ಎಲ್ಲ ಸುಳ್ಳು ಮೇಡಮ್, ಎಲ್ಲ ಸುಳ್ಳು ಅವ್ರದ್ದು.
ಹೋದಾಗ ಕಂಪಲ್ಸರಿ ಕೊಡ್ತೀವಿ ಅಂತಾರ ಅವ್ರು, ಇಲ್ಲ ಅಂತ ಹೇಳಲ್ಲ.
ಈಗ ಓದಿನಪ್ಪ ಅಂದ್ರೆ ಕಣ್ಣ ನೀರು ಬರ್ತೈತಿ, ವರ್ಷಕ್ಕೆ ಕಳಿಸ್ಬಿಡ್ತಾರೆ. ಅಳಬೇಡ್ರಿ ಅಳಬೇಡ್ರಿ ಸುಧಾರಣೆ ಹೇಳಿ ಕಳ್ಸ್ಬಿಡ್ತಾರೆ. ಈಗಲ್ಲ ಮೇಡಮ್, ಆ ಕಡೆ ಡೆಮೇಷನ್ ಮಾಡಿದ್ರಲ್ಲ, ಅವಾಗ ಅಧ್ಯಕ್ಷ ಇದ್ದೆ ನಾನು, ರೈತ ಸಂಘ ಅಧ್ಯಕ್ಷ ಇದ್ದೆ. ಅವತ್ತಿನಿಂದ ನೋಡ್ತಾ ಇದ್ದೀನಿ. ಆರು ಗಂಟೆಗೆ ನೋಟಿಸ್ ಹಚ್ಚಿ ಬೆಳಿಗ್ಗೆ ಆರು ಗಂಟೆಗೆ ಸಾವಿರಾರು ಜನ ಪೊಲೀಸರು ಕರ್ಕೊಂಬಂದು ಡ್ಯಾಮೇಜ್ ಮಾಡ್ತಿದ್ರು. ಅವಾಗ ಎಲ್ಲಿ ಹೋಗ್ಬೇಕು ನಾವು?
ಸಂಜನಾ ಎಜುಕೇಶನ್ ಏನಾದ್ರು ಹೆಲ್ಪ್ ಮಾಡಿದ್ರ?
ಏನು ಮಾಡಿಲ್ಲ.
ಏನೂ ಇಲ್ಲ ಇನ್ನು.
ಮೊಮ್ಮಗಳು ಮೇಡಮ್ ಸಂಜೆ
ಇನ್ನೂ ಇಲ್ಲ.
ಇಲ್ಲ,
ಮೂವತ್ತು ನಲವತ್ತು ಕೊಡ್ತೀವಿ, ಇರಂಗಿದ್ರೆ ಕೊಡು, ಏನ್ ಮಾಡ್ತಿ?
ಅದು ಕೊಡೋದಲ್ಲ. ಏನು ಮಾಡ್ತೀರಿ ಮಾಡ್ಕೊಂಬರ್ರಿ ಅಂತಾರೆ. ಹೋದ್ರೆ
ನಾನ್ ಅಗ್ರಿಕಲ್ಚರ್ ಪರ್ಪಸ್ಗೆ ಅಪ್ಲೈ ಮಾಡಿ.
ರಾತ್ರಿ ಭೀಮನಾಯಕರು ಬಂದು ರೋಡ್ ಮಾಡ್ತಾರೆ ಇದನ್ನು.
ಒಂದ್ ಲೆಟ್ರಿನ್ ರೂಮ್ ಕಟ್ಕೊಡ್ರಿ ಸಾರ, ಹಿಂಗೆಲ್ಲ ವ್ಯವಸ್ಥೆ ಅಡಿಗೆ ಎದಿ ಅಂದ್ರೆ ಏ ಇಲ್ಲ, ಅಲ್ಲಿಂದ ಶಿಫ್ಟ್ ಮಾಡ್ತೀವಿ ಶಿಫ್ಟ್ ಮಾಡ್ತೀವಿ. ಪಂಚಾಯತರು ಅದೇ ಮಾತು. ಎಲ್ಲಾ ಕಡೆ ಸವಲತ್ತು ಇದೆ madam ನಮಗೆ.
Madam madam C S R ಫಂಡಿಂಗ್ನಾಗ ಸಿ ಎಸ್ ಆರ್ ಫಂಡಿಂಗ್ನಾಗ ಸುತ್ತಮುತ್ತ ಎಲ್ಲಾ ವಿಲೇಜ್ಗಳಿಗೆ ಬಾತ್ರೂಮ್, ಶುದ್ಧ ಶುದ್ಧ ಕುಡಿಯೋ ನೀರಿನ ಘಟಕ ಮೇಡಮ್, ಮತ್ತೆ ಹೈ ಮಾಸ್ಕ್ ಎಲ್ಲ ಹಾಕಿದ್ದಾರೆ ಮೇಡಮ್.
ನಮಗೆ ಒಂದು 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 ನಾಲ್ಕು ಸವಲತ್ತಿಲ್ಲ ಇಲ್ಲಿ. ಹಾಂ,
ನೀವು ಒಂದು ಮನೆ ನೋಡ್ರಿ ಮೇಡಮ್, ಇಬ್ಬರು ಮೂವರು ಹಂಗಾಗುತ್ತಿಲ್ಲ, ಅವ್ರಿಗೆ ಒಂದು ಬಾತ್ರೂಮ್ ಇಲ್ಲ ಮೇಡಮ್.
ನಮ್ಮ ಮನೆಗಳು ನೋಡ್ರಿ ಮೇಡಮ್ ಹೆಂಗದಾವ.
ಮನೆ ಅಲ್ಲ ಮೇಡಮ್, ನಮಗೆ ಕೊಟ್ಬಿಟ್ರೆ ಮನೆ ಕಟ್ಸ್ಕೊಂತೀವಲ್ಲ ನಾವು.
ಎರಡ್ ಸಾವಿರ ಹನ್ನೆರಡರಿಂದಾನೇ ಮೇಡಮ್ ಬೇರೆ ಕಡೆ ತೋರಿಸ್ತಾ ಇದ್ದಾರೆ ಅಷ್ಟೇ ಅವರು. ಇವತ್ತು ಬಗ್ಗೆ ಇರ್ತೀವಿ, ನಾಳೆ ಬಗ್ಗೆ ಇರ್ತೀವಿ, ಎರಡ್ ಸಾವಿರ ಹನ್ನೆರಡರಿಂದ ಹೇಳ್ತಾ ಇದ್ದಾರೆ ಮೇಡಮ್.
ಹಾಂ,
ನಾವಿಲ್ಲಿ ಬದುಕ್ತಿರೋದಂದ್ರೆ ಏನ್ ಭೀಮಾನಾಯಕ್ ಸಾರ್ ಇರೋದು ಸತ್ತಾದಾಗ ಈ ಸಾರ್ ಸಪೋರ್ಟ್ ಇಂದಾನೆ ಸ್ವಲ್ಪ ಬದುಕ್ತಿರೋದು ಇಲ್ಲಿ.
ಇವತ್ತವರೆಗಿಲ್ಲ ಮೇಡಮ್. ಅವರು ಎಸ್ ಸಿ ಲ್ಯಾಂಡ್ ನೋಡ್ತಾರೆ ಮೇಡಮ್. ಎಸ್ ಸಿ ಲ್ಯಾಂಡ್ ನೋಡಿ ಸರ್ಕಾರದ ಯಾವ ಜಾಗ ಇದ್ರೆ ಅದನ್ನೇ ನಮ್ಗೆ ಇದು ಟೋಪಿ ಹಾಕಕ್ ಮಾಡ್ತಾರೆ ಮೇಡಮ್.
ಅದು ಬಿಟ್ಟು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಸರ್.
ಯಾವುದು ತೋರಿಸಿಲ್ಲ ಮೇಡಮ್. ನಮ್ದಿರೋದು ಎಪ್ಪತ್ತು ಕುಟುಂಬ. ಅವ್ರು ಯಾವ್ದೋ ಸೈಟ್ ತೋರಿಸಿದ್ರೆ ನಾವೆಲ್ಲ ಹೆಂಗೆ ಬದುಕಾಗತ್ತೆ ಮೇಡಮ್? ನಮ್ಗೆ ಸ್ವಂತ ಸಿಕ್ಸ್ಟಿ ಫಾರ್ಟಿ ಹೇಳ್ತಾರೆ ಮೇಡಮ್.
ಹೋಗ್ರಿ ಅವ್ರು ಫಸ್ಟ್. ನೀವು ಸತ್ರೆ ಪರವಾಗಿಲ್ಲ, ಹಿಂದಿನ ಜನ
ಬೇಕಾದ್ರೆ ಅವ್ರ ಅವ್ರ ಮುಂದೆನೆ ನಿಂದಿರ್ಲಿ ಮೇಡಮ್, ನಾವು ಹೇಳ್ತೀವಿ ನಾವು
ಹದಿನೈದು ದಿನ ಆತ್
ಸತ್ರೆ.
ಅವ್ರ ಮುಂದೆನೆ ಹೇಳ್ತೀವಿ ನಾವು.
ಮೇಡಮ್ ಹೋಗಿ ಬಂದು, ಹದಿನೈದು ದಿನದ ಮಾತು ಈ ಮಾತಂದ ನಾನು.
ಅವ್ರು ಹೇಳಿದ್ರಂತ ವಿಚಾರಗಳು ಈ ತರ ಮಾಡಿದ್ರೆ ಮೇಡಮ್ ಏನು ಯಾರಿಗೆ ಹೇಳ್ಬೇಕು ಮೇಡಮ್? ನಮ್ಮ ಎಣ್ಣೆ ಕೂಡ ಸಾಯ್ಬೇಕಾ ಇಲ್ಲ ಸುಮ್ಮನೆ ಹಂಗೆ ಇರ್ಬೇಕು ಮೇಡಮ್? ಹೋಗ್ಲಿ ಬಿಡ್ರಿ, ಅವರಿಗೆ ಉದ್ದಾರ ಮಾಡ್ಕೊಂಡು ಮುಂದರ್ಲಿ ಅಂತಾರೆ ಮೇಡಮ್.
ಮೇಡಮ್. ಇಷ್ಟು ವರ್ಷದ ಇಲ್ಲಿ ಮೊದಲೇ
ಗಣೇಶ್ ಹೆಗಡೆ ಸಾರು ಮತ್ತೆ ಅವರು ಗಿರೀಶ್ ಸಾರು ಅವ್ರ ಮನೆಯಿಂದ ಕೊಡಲ್ಲ ಮೇಡಮ್, ಕೊಡ ಕಮ್ಮಿ ಕೊಡ್ತೈತೆ ಮೇಡಮ್. ಸಿ ಎಸ್ ಆರ್ ಫಂಡಿಂಗ್ನಲ್ಲಿ ಸುತ್ತಮುತ್ತ ಎಲ್ಲಾ ಊರುಗಳು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ದು ಎಷ್ಟು ಕೋಟಿ ಇರ್ಬೋದು ಮೇಡಮ್? ಒಂದು ಒಂದು ಐದಾರು ಕೋಟಿ ಇದ್ರೆ ನಮ್ದು ಇಡೀ ಊರೇ ಶಿಫ್ಟ್ಮೆಂಟ್ ಆಗುತ್ತಲ್ಲ ಮೇಡಮ್. ಅದು ಏನ್ ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಮೇಡಮ್? ಮತ್ತೆ ಅವರು ಅವ್ರು ದುಡ್ಡು ತಿನ್ನಾಗ ಅವ್ರು ಮಾಡ್ಬೇಕಿದ್ದಾರಾ, ಇಲ್ಲ ಎ ಸಿ ಡಿ ಸಿ ಅವರೆಲ್ಲ ಸೇರ್ಕೊಂಡು ನಮ್ಮನ್ನೆಲ್ಲ ಉರ್ಲಾಕೋಕಂತ ಮಾಡ್ತಾರೆ? ಏನ್ ಮಾಡ್ತಾರೆ, ಯಾಕೆ ಮಾಡ್ತಾ ಇದಾರೆ ಮೇಡಮ್ ಅವರು?
ಕೇಳಿದಾಗ ಏನು ಹೇಳ್ತಾರೆ ಮೇಡಮ್, ಅದರದ್ದೆಲ್ಲ ಅಮೌಂಟ್ ಇಟ್ಟೀವಿ ಅಂತ ಹೇಳಿ.
ಮೇಡಮ್.
ಅಕಸ್ಮಾತ್ ನೈಟ್ ಹೊತ್ತು ಬ್ಲಾಸ್ಟ್ ಆದ್ರೆ ಸರ್ ಅಷ್ಟು ಬೆಚ್ಚ ಬೀಳುವಂತ ಅಂತ ಬ್ಲಾಸ್ಟ್ ಆಗುತ್ತೆ ಸರ್.
ಹ್ಮ್
ಆದ್ರೆ ಅಷ್ಟು ದೊಡ್ಡರೇ ಆದ್ರೂ ಅಷ್ಟು ಅಷ್ಟೊಂದು ಇದು ಆಗತ್ತೆ ಸರ್.
ಹ್ಮ್ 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 ಹ್ಮ್
ಆ ಕಿರಿಕಿರಿ ಆ ಕಿರಿಕಿರಿ ಸರ್ ಯಾವಾಗ ಅದೇ ಮತ್ತೆ ಅಷ್ಟಕ್ಕ ಅಷ್ಟಕ್ಕೆ ಯಾರಿಗೂ ಬೇಡ ಸರ್. ಅದು ಅಂತ ಸೌಂಡ್ ಇದೆ ಸರ್. ಅಂತ ಸೌಂಡಲ್ಲಿ ಅದಕ್ಕೆ ಹೇಗೆ ಅದು ಜೀವನ ಮಾಡ್ಬೇಕು ಸರ್?
ಹ್ಮ್ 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 ಎಷ್ಟು ವರ್ಷ ಆಯ್ತಮ್ಮ ನೀವು ಈ ಥರ ಕಷ್ಟ ಅನುಭವಿಸಕತ್ತಿ?
ಅಷ್ಟು ಜೀವನ ಮಾಡೋದಾದ್ರೂ ಹದಿನೈದು ಇಪ್ಪತ್ತು ವರ್ಷನೇ ಆಗ್ತಾ ಬಂತು ಸರ್.
ಹಾಂ ಹಾಂ ಇದುವರೆಗೂ ಯಾವುದೇ ಅಧಿಕಾರಿಗಳು?
ಹದಿನೈದು ವರ್ಷದ ಮೇಲೆ ಆಗ್ತಾ ಬಂತು ಸರ್. ಇದುವರೆಗೂ ಯಾವ ಅಧಿಕಾರಿ ಬಂದಿಲ್ಲ ಸರ್. ನಮ್ಮೂರಲ್ಲಿ ಯಾರು ಬಂದಿಲ್ಲ.
ಹ್ಮ್
ಅಕಸ್ಮಾತ್ ಓಟ್ ಹಾಕಕ್ ಹೋದ್ರೆ ಮಾತ್ರ ಐತಿ ನಮ್ಮೂರ ಅಂತ ಅಂತಾರೆ ಸರ್. ಅಕಸ್ಮಾತ್ ಪಂಚಾಯತಿಗೆ ಹೋದ್ರೆ ಸರ್ ಆ ಊರಲ್ಲಿ ಲಿಸ್ಟ್ನಾಗಿಲ್ಲ, ಗುಂಡಾ ಟೆಸ್ಟ್ನಾಗ ಗೊತ್ತಿಲ್ಲ ಅಂತಾರೆ.
ಹ್ಮ್ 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 ಯಾಕಂತ ಅವರು ಅವ್ರು ಏನಾರ ಮಾಡಿದಾರೆ?
ಹಾ, ಅದು ಮತ್ತೆ ಹೇಗೆ ಗೊತ್ತಿರಲ್ಲ ಸರ್ ಅವ್ರಿಗೆ, ಹೆಂಗ್ ಗೊತ್ತಿರಲ್ಲ?
ಹ್ಮ್ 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 ಹೌದಮ್ಮ, ಹೌದು.
ಅಕಸ್ಮಾತ್ ಓಟ್ ಹಾಕಿದಾಗಂತ್ರ ಗೊತ್ತಾಗತ್ತಾ ಐತಿ ಗುಂಡಾ ಟೆಸ್ಟ್ ಅಂತ ಬಂದೇ ಬರ್ತಾರ.
ಹ್ಮ್ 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 ಗುಂಡಾ ಸ್ಟೇಷನ್.
ಮತ್ತೆ ಆ ಟೈಮಲ್ಲಿ ನೆನಪಾಗ್ತೀವಲ್ಲ ಸರ್. ಅಷ್ಟು ನಮ್ಮ ಕಷ್ಟಗಳು ಯಾರಿದ್ದಾರೆ?
ಹ್ಮ್ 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 ಹ್ಮ್
ಹಾ, ಅಷ್ಟಕ್ಕೆ ಯಾರು ಆಗ್ತಿದ್ದಾರೆ? ಏಳು ಲಕ್ಷ ಕೊಡ್ತೀವಿ, ಆರು ಲಕ್ಷ ಕೊಡ್ತೀವಿ ಅಂತಾರೆ ಸರ್. ಅಷ್ಟಾಗೆ ಜೀವನ ಮಾಡೋಕ್ಕಾಗತ್ತಾ?
ಹ್ಮ್ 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 ಹೌದಮ್ಮ.
ಆಗತ್ತೆ ಸರ್? ಆಗಲ್ಲ ಸರ್.
ಈ ಗುಂಡಾ ಸ್ಟೇಷನಲ್ಲಿ ಒಂದು ಶಾಲೆ ಶಾಲೆ ನೋಡಿದ್ವಿ ನಾವು.
ಹಾ ಐತಿ ಸರ್, ಅಲ್ಲೇ ಇದೆ ಸರ್.
ಅದು ಅದನ್ನು ಮಕ್ಕಳು ಕಳಿಸ್ತೀರಮ್ಮ ಶಾಲೆಗೆ?
ಹಾ ಸರ್, ಕಳಿಸ್ತೀವಿ ಸರ್.
ಆ, ಈ ಸೌಂಡ್ಗಾಗಿ ಮಕ್ಕಳು ಯಾವತ್ತೂ ವಿದ್ಯಾಭ್ಯಾಸ ಕಲಿಯಲ್ಲ ಅಂತ ಒಂದು ಹೇಳಿದ್ರು ಟೀಚರ್.
ಅದ್ರಾಗ ಏನು ಕಲಿತಿದ್ದಾರೋ ಏನು ಮಾಡ್ತಿದ್ದಾರೋ ಸರ್, ಮೇಡಮ್ ಎಂತಿದ್ದಾರೆ ಆ ಸೌಂಡ್ನಾಗ ಅಷ್ಟಕ್ಕೆ ಏನು ಕೇಳ ಅವ್ರಿಗೆ ಹೇಳ್ಕೊಡ್ಬೇಕಮ್ಮ ಹಾಗಂತ ಹೇಳ್ತಾರ ಸರ್. ಮೇಡಮ್ ಸತೆ ಅದೇ ಮಾತಂತಾರೆ ಸರ್.
ಹ್ಞೂ ಹ್ಞೂ
ಅಂತ ಬರೀ ಸೌಂಡಲ್ಲೇ ಅಷ್ಟೇ ಸೌಂಡ್ ಕೇಳಿದ್ರೆ ಸಾಕಾಗಿದೆ ಸರ್. ಪಾಠ ಅದಕ್ಕೆ ಹೇಗೆ ಕೇಳೋದು? ಪಾಠ ಆಗತ್ತಾ? ಪಾಠ ಕೇಳೋಕ್ಕಾಗತ್ತಾ? ಸೌಂಡ್ ಕೇಳಿದ್ರೆ ಮಸ್ತಾಗಿದೆ.
ನೀವು ಇನ್ನು ಈ- ಈ ಹೋರಾಟವನ್ನ ಎಲ್ಲಿವರೆಗೂ ಮಾಡ್ಬೇಕು ಅನ್ಕೊಂಡಿದ್ರ?
ಅಷ್ಟೇ ನ್ಯಾಯ ಸಿಗೋವರೆಗೆ ಮಾಡ್ತೀವಿ ಸರ್ ನಾವು.
ನ್ಯಾಯ ಸಿಗೋವರೆಗೂ. ಹಾಂ
ನ್ಯಾಯ ಸಿಗೋವರೆಗೆ ಮಾಡ್ತೀವಿ ಸರ್. ಅಕಸ್ಮಾತ್ ಒಂದ್ ವೇಳೆ ನಾವು ಸತ್ರು ಸರಿ ಇಲ್ಲ ಸರ್, ನಾವು ಬಿಡೋದಿಲ್ಲ.
ಹಾಂ ಹಾಂ
ಅಷ್ಟು ನ್ಯಾಯ ಸಿಗ್ಲೇಬೇಕು ಸರ್ ನಮಗೆ.
ಹ್ಮ್. ಈ ಮಾಧ್ಯಮದ ಮು- ನಮ್ಮ ಮಾಧ್ಯಮದ ಮುಖಾಂತರ ಇದು ಎರಡನೇ ಬಾರಿ ನೀವು ಇದನ್ನು ಹೋರಾಟ ಮಾಡ್ತಾ ಇರೋದು.
ಅಲ್ಲಿ ತನಕ ಹೋರಾಟ ಮಾಡ್ತೀವಿ ಸರ್. ಹೌದು ಸರ್.
ಇದುವರೆಗೂ ಯಾವುದೇ ನ್ಯಾಯ ಸಿಕ್ಕಿಲ್ಲ.
ಯಾವ ನ್ಯಾಯ ಸಿಕ್ಕಿಲ್ಲ ಸರ್. ಯಾರು ಯಾರು ಎತ್ನ ಏನು ಎತ್ತ ಅಂತ ರೆಸ್ಪಾನ್ಸೇ ಕೊಟ್ಟಿಲ್ಲ ಸರ್ ನಮ್ಮನ್ನ.
ಹಾಂ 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 ಹಾಂ
ನಾವು ಊರಲ್ಲಿ ಅದೀವೋ ಇಲ್ಲ ಮತ್ತು ಯಾರಿಗೂ ಗೊತ್ತಿಲ್ಲ.
ಹಾಂ
ಅಕಸ್ಮಾತ್ ಒಂದ್ ವೇಳೆ ಸತ್ರುನು ಅವರೇ ಸತ್ತೋಗಿದ್ದಾರೆ ಹಾಗಂತಾರೆ ಸರ್.
ಹಾಂ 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 ತಮ್ಮ ಹೆಸರೇನು?
ಹ್ಞೂ ಸರ್. ಅದೇ ಮೀನಾಕ್ಷಿ ಬಾಯಿ ಸರ್ ನನ್ನ ಹೆಸರು.
ಮೀನಾಕ್ಷಿ ಬಾಯಿ. ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಿಬಾಯಿ.
ಚಂದ್ರ. ಧನ್ಯವಾದ.
ನಮಸ್ಕಾರ ಸರ್.
ಎಷ್ಟು ಅದಕ್ಕ ಹೇಳೋದು ಮುಂದೆ.